Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮಾಧ್ಯಮದವರಿಗೆ ಸ್ವಾಗತ ಬಯಸ್ತಾ, ಇವತ್ತಿನ ದಿನ ಇಲ್ಲಿ ಏನು ಮಾಧ್ಯಮದವರನ್ನು ನಾವು ಕರೆದಿದ್ದೇವೆ ಅಂದರೆ, ವಿಚಾರ ನಮ್ಮ ಒಂದು ಕೆ ಪಿ ಸಿ ಸಿಯಿಂದ ಆದೇಶ ಬಂತು, ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡಬೇಕು ಅಂತೇಳಿ. ಅದಕ್ಕೋಸ್ಕರ ನಾವು ಎಲ್ಲ ಮುಖಂಡರು ಸೇರಿಕೊಂಡು ಈ ಒಂದು ಸಭೆಗೆ ಕರ್ನಾಟಕ ರಾಜ್ಯದ ಡಾಕ್ಟರ್ ಶೆಲ್ ಉಪಾಧ್ಯಕ್ಷರಾದಂಥ ಡಾಕ್ಟರ್ ರಮೇಶ್ ಅವರೇ ಮತ್ತು congress ನ ಹಿರಿಯ ಧುರೀಣರು ಆದಂಥ ಕಾರ್ಯಕ್ರಮಗಳಲ್ಲಿ ಹೆಚ್ಚಾಗಿ ಪಾಲ್ಗೊಳ್ತಕ್ಕಂಥ ವೆಂಕಟೇಶ್ ಗೌಡ್ರೆ, ತಾಲ್ಲೂಕಿನ ಎಸ್ ಸಿ ಎಸ್ ಟಿ ಅಧ್ಯಕ್ಷರು, ರಾಜ್ಯದಲ್ಲಿ ಜನರಲ್ ಸೆಕ್ರೆಟರಿ ಆಗಿರ್ತಕ್ಕಂಥ ವೆಂಕಟೇಶ್ ಅವರೇ, ಮಾಜಿ ಯುವ congress ಅಧ್ಯಕ್ಷರು, congress ನ ಸಕ್ರಿಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳತಕ್ಕಂಥ ಮುನ್ಸಾಮ್ ಗೌಡ್ರೆ ಮತ್ತು ಸೇವಾದಳ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಆದಂಥ ಕಗ್ಗನಹಳ್ಳಿ ಶ್ರೀನಿವಾಸ್ ಅವರು ಮತ್ತು ಕುರುಬರ ಸಂಘದ ಮಾಜಿ ಅಧ್ಯಕ್ಷರಾದಂಥ ಶಿವಣ್ಣವರು ಮತ್ತು ಮಹಿಳಾ ಸಂಘದ ಜಿಲ್ಲೆಯ ಅಧ್ಯಕ್ಷರಾದಂಥ ನಮ್ಮ ಸಹೋದರಿ ಅಂತ ಅರುಣ್ ಕುಮಾರ್ ಇವರು ಮತ್ತು ನಮ್ಮ ಸಹೋದರಂಥ ಬೈರುಕೂರು ಕಡೆಯ ಸೋಮು, ಯುವ congress ನಲ್ಲಿ ಸಕ್ರಿಯವಾಗಿ ಕೆಲಸ ಮಾಡತಕ್ಕಂಥ ನಾಗಭೂಷಣಪ್ಪನವರು ಮತ್ತು ಕದಿರಿಪುರ ಮಣಿ ಜನರಲ್ ಸೆಕ್ರೆಟ್ರಿ,
ಕದ್ರಿಪುರ ಮಣಿ, congress.
మన ಯೂತ್ Congress ಚೇತನ್ ಅವರು, ಇವರೆಲ್ಲರೂ ಕೂಡ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಸೇರಿದ್ದೀವಿ. ಏನು ವಿಚಾರ ಅಂದರೆ, ನಮ್ಮ
ಸೇವಾದಳ ರಂಗನಾಥ್.
ರಂಗನಾಥ್ ತೋಚಿನ ಹೊಸ ಸೇವಾದಳ ರಂಗನಾಥನು ಬರ್ತಾ ಇದ್ದಾರೆ ಮತ್ತು ಇನ್ನೂ ಬರಬೇಕಾಗಿತ್ತು. ಇದು ಅರ್ಜೆಂಟಾಗಿ ಹತ್ತು ನಿಮಿಷದಲ್ಲಿ ಕಾರ್ಯಕ್ರಮ ರೂಪಿಸಿರೋದು. ಇವಾಗ ನಾವು ಕರೆದಿರೋದು ಇಷ್ಟೇ, ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಎರಡನೇ ಸಲ congress ನಲ್ಲಿ ಮುಖ್ಯಮಂತ್ರಿ ಆಗುವುದೇನು ಅಷ್ಟೇನು ಸುಲಭವಲ್ಲ. ಜನ ತೀರ್ಮಾನ ಕೊಟ್ಟು ಆಶೀರ್ವಾದ ಮಾಡಿ ಒಬ್ಬ ಚ ಮುಖ್ಯಮಂತ್ರಿ ಒಳ್ಳೆ ಆಡಳಿತ ಕೊಟ್ಟಿದ್ದೀಯ ಅಂತೇಳಿ ನಮ್ಮ congress ಪಕ್ಷಕ್ಕೆ ಆಶೀರ್ವಾದ ಮಾಡಿ ರಾಜ್ಯದ ಮುಖ್ಯಮಂತ್ರಿ ಆಗಿದೆ ಅಂತ ಸಿದ್ದರಾಮಯ್ಯನವ್ರನ್ನ ಇವತ್ತು ರಾಜ್ಯಪಾಲರು ಒಂದು ನೀಚವಾದ ಕೆಲಸ ಮಾಡಿದ್ದಾರೆ ಅಂದರೆ ಇದು ಶೋಚನೀಯವಾದ ಸಂಗತಿ. ನಾವು ಖಂಡಿಸ್ತಾ ಇದ್ದೀವಿ. ಇದು ಮಾಡಬಾರ್ದಿತ್ತು. ರಾಜ್ಯಾಂಗಕ್ಕೆ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಮಹನೀಯರು ಭಾರತ ದೇಶಕ್ಕೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಅದಕ್ಕೆ ಅಪಮಾನ ಮಾಡಿದ್ದಾರೆ ಇವತ್ತು ರಾಜ್ಯಪಾಲರು. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ, ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಾಳೆ ನಾವು KOLAR ದಲ್ಲಿ ಎಲ್ಲ ನಮ್ಮ ತಾಲೂಕು ಬ್ಲಾಕ್ ಅಧ್ಯಕ್ಷಗಳು, D C C ಸದಸ್ಯರು, ಡಿ ಸಿ ಸಿ ಪದಾಧಿಕಾರಿಗಳು, ಎಲ್ಲ ಸಂಘ ಸಂಸ್ಥೆಗಳವರು ಮತ್ತು ಕೆ ಪಿ ಸಿ ಸದಸ್ಯರಾದ ನಮ್ಮ ಮುತ್ತು ಸಿಂಹ ನಾನು ಬರ್ತಾರೆ, ಚೌಡೇಗೌಡರು, ಎಲ್ಲರೂ ತಾಲೂಕಿನಾದ್ಯಂತ ಎಲ್ಲ ಕಾರ್ಯಕರ್ತರು ಕೂಡ ಸೇರಿ ಇದಕ್ಕೆ ನಾಳೆ ಹನ್ನೊಂದು ಗಂಟೆಗೆ congress ಆಫೀಸ್ ಹತ್ರ ಸಭೆ ಸೇರಿ ಅಲ್ಲಿಂದ ನಾವು ಜಿಲ್ಲಾ ಜಿಲ್ಲಾಧಿಕಾರಿ ಆಫೀಸ್ವರೆಗೂ ನಾವು ಪ್ರತಿನೆ ಪ್ರತಿಭಟನೆ ಮಾಡಬೇಕಂತೇಳಿ ತೀರ್ಮಾನ ಮಾಡಿಕೊಂಡು ಕೆ ಪಿ ಸಿ ಸಿ ಅವರ ಆದೇಶನೂ ಬಂತು. ಇದಕ್ಕೋಸ್ಕರ ನಾವು ಇವತ್ತು ಸೇರಿದ್ದೀವಿ. ಇದು ಹಿಂದೆಂದೂ ಕಾಣದಂಥ ಎಂಥ ಎಂಥವರ ನೆಹರು ಪ್ರಧಾನಮಂತ್ರಿ ಆದರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ ಆದರು, ರಾಜೀವ್ ಗಾಂಧಿ ಆದರು, ನರಸಿಂಹರಾವ್ ಆದರು, ಎಂಥ ಎಂಥವರು ಪ್ರತಾಪ್ ವಿಶ್ವನಾಥ್ ಪ್ರತಾಪ್ ಸಿಂಗ್ ಆದರು, ಎಲ್ಲರೂ ಆದರು. ಇಂಥ ನೀಚವಾದ ಕೆಲಸ ಯಾರ ಆಡಳಿತದಲ್ಲಿ ಆಗಿಲ್ಲ. ಇವತ್ತು ಈ ಒಂದು ತುಚ್ಛವಾದ ಬಿ ಜೆ ಪಿ ಸರ್ಕಾರ ಇಷ್ಟು ಹೀನಾಯವಾಗಿ ಹಿಡಿದಿದೆ. ಒಂದು ರಾಜ್ಯದ congress ಜನ ಆಶೀರ್ವಾದ ಕೊಟ್ಟ ಮೇಲೆ ಅವ್ರನ್ನ ಅಭದ್ರಗೊಳಿಸ್ಬೇಕಂತ ಇಳಿದಿದ್ದಾರೆ ಅಂದರೆ ಇವ್ರಿಗೇನು ಇನ್ನು ಮುಂದಕ್ಕೆ ತುಂಬ ದಿವಸ ಇದೇನಿಲ್ಲ, ಇವ್ರಿಗೇನೋ ಹೋಗೋ ಕಾಲ ಬಂದಿದೆ. ಇದನ್ನು ಯಾವುದು ಐದು ಗ್ಯಾರಂಟಿಗಳು ಯಾವ ರಾಜ್ಯದಲ್ಲಿ ಕೂಡ ಕೊಟ್ಟಿಲ್ಲ. ಇವತ್ತು congress ಸರ್ಕಾರ ಇರೋದು ಇಲ್ಲಿ, ತೆಲಂಗಾಣ ಎರಡು ಕೊಟ್ಟರು. ಎರಡು ಜಾಗದಲ್ಲಿನೂ ಅಸ್ಥಿರಗೊಳಿಸ್ಬೇಕು ಏನಾದರೂ ಆಗಲಿ, ಅವ್ರದ್ದು ಅದೇ ಕೆಲಸ ಆಗಿದೆ. ಇದನ್ನು ನಾವೇನು ಬಿಡೋದಿಲ್ಲ. ನಾವು ಎಲ್ಲಿವರೆಗೂ ಸರಿ ಪ್ರತಿಭಟನೆ ಮಾಡೋದಕ್ಕೂ, ನಿರಾಸಾಯ ಪ್ರತಿಭಟನೆ ಮಾಡೋದಕ್ಕೂ, ಉಪವಾಸ ಪ್ರತಿಭಟನೆ ಈ ಸ್ವತಂತ್ರದಲ್ಲಿ ಬ ಇವ್ರನ್ನ ಓಡ್ ಓಡಿಸ್ರಲ್ಲ ಯಾರನ್ನೋ ಬ್ರಿಟಿಷ್ನರ, ಆ ಪರಿಸ್ಥಿತಿ ಆಗಿದೆ ಇವಾಗ ಇವ್ರದ್ದು. ಇದು ಒಳ್ಳೆಯದಲ್ಲ, ದುರಾಡಳಿತ. ಇದನ್ನು ಅವ್ರು ಒಳ್ಳೆ ಒಂದು ವ್ಯಕ್ತಿ, ಐದು ವರ್ಷ ಕೂಡ ಹೋದ್ಸಲಿ ಅವ್ರದ್ದೇನು ಕುಲಂಕುಷ ಇಲ್ಲ, ಒಂದು ರಿಮಾರ್ಕ್ ಇಲ್ಲ, ಈ ಸಲ ಕೂಡ ಇಲ್ಲ. ಏನವರು ಅವರು ಧರ್ಮಪತ್ನಿ, ಆ ಧರ್ಮಪತ್ನಿ ಅಂದರೆ ಒಂದು ನೆನೆಸ್ಕೋಬೇಕು. ಎಲ್ಲೇ ಆಗಲಿ ಆ ಯಮ್ಮನ ಒಂದು ಫೋಟೋನಲ್ಲಿ ಕಾಣಿಸ್ಕೊಂಡಿಲ್ಲ. ಎಲ್ಲೇ ಆಗಲಿ ಆರೂವರೆ ವರ್ಷ ಆಗಿದೆ, ಹತ್ತೈದು ಆಯಪ್ಪನು ವಿರೋಧ ಪಕ್ಷ ಸಿ ಎಂ ಎಲ್ಲ ಆಗಿದ್ದಾರೆ, ಎಲ್ಲೇ ಆಗಲಿ ಆಯಮ್ಮನ ಕಾಣಿಸ್ಕೊಂಡಿಲ್ಲ. ಅವರು ಮೂರು ಎಕರೆ ಹತ್ತು ಗುಂಟೆ ಅವ್ರ ಅಣ್ಣ ಅರಿಶಿನ ಕುಂಕುಮ ಕೊಟ್ಟಿರೋದು. ಅದು ಕೊಟ್ಟಿರೋದು ಇವರು ಮೂಡ ತಗೊಂಡ್ಬಿಟ್ಟು ಒಂದು ಎಕರೆ ಹತ್ತು ಗುಂಟೆ ಕೊಟ್ಟಿದ್ದಾರೆ. ಅದೇ ಹದಿನಾಲ್ಕು ಸೆಟ್ಟಿ ಅದು ತಪ್ಪೇನದು? ಫಿಫ್ಟಿ ಫಿಫ್ಟಿ ಅನುಪಾತ ಅಂತ ಇದೆ ದೇವನಹಳ್ಳಿ ಕಡೆ ಎಲ್ಲ. ಇವಾಗೆಲ್ಲ ಕೆ ಡಿ ಬಿ ಅದೇ ಮಾಡೋದು. ಅದೇನು ತಪ್ಪ ಏನಾಗಿದೆ? ಇದನ್ನು ಮುಂದಿಟ್ಕೊಂಡು ಇನ್ನೇನು ಬಿ ಜೆ ಪಿ ಅವ್ರ ಕೆಲಸ ಇಲ್ಲ ಅಂತೇಳಿ ಇಂಥ ಒಂದು ದುರಾಡಳಿತ ಮಾಡ್ತಾ ಇರೋದು ತುಂಬ ಅನ್ಯಾಯ. ಇದಕ್ಕೆ ಇವಾಗ ಕ್ಯಾಬಿನೆಟ್ ಕಂಪ್ಲೀಟ್ ಸಂಪೂರ್ಣವಾಗಿ ಕ್ಯಾಬಿನೆಟ್ ಮಂತ್ರಿಗಳು ಮತ್ತು ನಮ್ಮ ಬಂಡೆ ಅಂತಾರಲ್ಲ, ನಮ್ಮ ಬಂಡೆ ಗಟ್ಟಿ ಬಂಡೆ ಡಿ ಕೆ ಶಿವಕುಮಾರ್ ಇವತ್ತು ಬೆನ್ನಿಗೆ ನಿಂತಿದ್ದಾರೆ ಸಿದ್ದರಾಮಯ್ಯಗೆ. ಅವರು ಕೂಡ ನಾವು ಸ್ವಾಗತ ಬಯಸ್ತಾ ಇದ್ವಿ. ಕ್ಯಾಬಿನೆಟ್ ಮಂತ್ರಿಗಳಿಗೂ ಸಹ ಸ್ವಾಗತ ಬಯಸ್ತಾ ಇದ್ದೀವಿ. ಪಕ್ಷ ಎಲ್ಲ ಕೂಡ ಇವತ್ತು ಸಿದ್ದರಾಮಯ್ಯನವರಿಗೆ ಬಲವಾಗಿ ನಾವೆಲ್ಲ ಹಿಂದಿದ್ದೀವಿ ಅಂತೇಳಿ ಇವತ್ತು ತಿಳಿಸಿ ನಾವೆಲ್ಲ ಅವ್ರಿಗೆ ಸಂದೇಶ ಹೋಗಬೇಕು, ಕೇಂದ್ರಕ್ಕೆ ಹೋಗಬೇಕು, ಪ್ರಧಾನಮಂತ್ರಿ ಆಗಲಿ ರಾಷ್ಟ್ರಪತಿ ಆಗಲಿ ಯಾರಿಗೆ ಹೋಗಬೇಕು. ಇವರು ಸಿದ್ದರಾಮಯ್ಯಗೆ ಒಬ್ಬ ಹಿಂದುಳಿದ ನಾಯಕರು ಇವಾಗ ಮುಖ್ಯಮಂತ್ರಿ ಆಗಿದ್ದಾರೆ ಅಂತ ಹೇಳಿದ್ರೆ ಅವ್ರ ಹಿಂದ್ಗಡೆ ಕರ್ನಾಟಕ ರಾಜ್ಯದ ಆರು ಕೋಟಿ ಚಿಲ್ಲರೆ ಜನನು ಅವ್ರ ಹಿಂದ್ಗಡೆ ಇದ್ದೀವಿ ಅಂತ ಹೇಳ್ತಾ ನಾವು ನಾಳೆ ನಾವು ಪ್ರತಿಭಟನೆಗೆ ಎಲ್ಲರೂ ಕೂಡ ತಾಲೂಕಿನಾದ್ಯಂತ ನಮ್ಮ MULBAGAL ತಾಲೂಕಿನ ಅತಿ ಹೆಚ್ಚಿನ ಜನ, ಎಲ್ಲ ವರ್ಗದವರು, ಎಲ್ಲ ಸಂಘ ಸಂಸ್ಥೆಗಳು, ಪಿ ಸಿ ಸಿ ಮೆಂಬರ್ಗಳು, ಬ್ಲಾಕ್ ಅಧ್ಯಕ್ಷ ಎಲ್ಲ ಬ ಎಲ್ಲ ಬಂದು ಭಾಗವಹಿಸ್ತಾರೆ. ಇದು ಒಳ್ಳೆ ಬೆಳವಣಿಗೆ ಆಗಿದೆ. ಇನ್ನು ಮುಂದೆ ಇದೇ ಶುರುವಾಗುತ್ತೆ. ಅವರು ಇದು ಈ ಜಾಡು ಬಿಡಬೇಕು ಅಂತೇಳಿ ಅಲ್ಲಿವರೆಗೂ ನಾವು ಬಿಡೋದೇ ಇಲ್ಲ. ಇನ್ನು ಮುಂದೆ ಅವ್ರಿಂಥದ್ದು ಇನ್ನು ಪುನರಾವರ್ತನೆ ಆಗಲೇಬಾರ್ದು. ಇನ್ನು ರಾಜ್ಯದಲ್ಲಿ ಇನ್ನೊಬ್ರಿಗಾಗುತ್ತೆ ಇನ್ನೊಬ್ರಿಗಾಗುತ್ತೆ ಅಂತೇಳಿ ನಾವು ಖಂಡಿಸ್ತಾ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.